Kudligi ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕಾಡಳಿತದಿಂದ ಪಿಂಚಣಿ ದಿನ ಹಾಗೂ ಪಿಂಚಣಿ ಆದಾಲತ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಗ್ರೇಡ್ 2 ತಹಸೀಲ್ದಾರ್ VK Netravati ಹಾಗೂ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯ್ಕ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಸುಕೂರ್, ಮುಖ್ಯಾಧಿಕಾರಿ MK Mugali, ಸದಸ್ಯರಾದ K Eshappa, Basunayak, Purya Naik, ಮುಖಂಡರಾದ ಸಣ್ಣ ಕೊತ್ಲಪ್ಪ, ಡಾಣಿ ರಾಘವೇಂದ್ರ, ಕೊತ್ಲೇಶ್, ರಮೇಶ್, CB Siddanna, ಕಂದಾಯ ನಿರೀಕ್ಷಕರಾದ ಕುಮಾರಸ್ವಾಮಿ, ಗ್ರಾಮ ಲೆಕ್ಕಾಧಿಕಾರಿ ಪ್ರಭು ಸೇರಿದಂತೆ ಕಂದಾಯ ಇಲಾಖೆಯ ಅನೇಕ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಸಭೆಯಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಸೀಲ್ದಾರ್ VK Netravati ಅವರು ಮಾತನಾಡುತ್ತಾ ಹೀಗೆ ಹೇಳಿದರು.
ಅದಾಲತ್ ಅಂತೀವಿ ಅಂದ್ರೆ ಸರ್ಕಾರನೇ ನಿಮ್ಮ ಮನೆ ಬಾಗಿಲಿಗೆ ಬರೋದೊಂದು ಕಾನ್ಸೆಪ್ಟ್ ಇದು. ಅಂದ್ರೆ ನೀವು ಸರ್ಕಾರಕ್ಕೆ ಸೌಲಭ್ಯ ಬೇಕು ಅಂತ ನಮ್ಮ ಹತ್ರ ಬರೋದಲ್ಲ, ನಾವೇ ನಿಮ್ಮ ಹತ್ರ ಬರ್ತೀವಿ ಅನ್ನೋ ಥರ ಒಂದು ಕಾನ್ಸೆಪ್ಟ್. ಸೊ ಈಗ ನಾನು ಗ್ರೇಡ್ 2 ತಹಶೀಲ್ದಾರ್ ಆಗಿ 1.5 ತಿಂಗಳಾಗಿತ್ತು Kudligi ತಾಲೂಕಿಗೆ ಬಂದು. ಇದು ನನ್ನ ಫಸ್ಟ್ ಪೋಸ್ಟಿಂಗು. ಸೊ ಆದಷ್ಟು ನಾನು ಎಷ್ಟು ದಿನ ಇರ್ತೀನೋ ಅಷ್ಟು ದಿನವರೆಗೂ ಕೂಡ ಮಧ್ಯವರ್ತಿಗಳು ಇಲ್ದಂಗೆ ಎಲ್ಲ pension ಸರ್ಟಿಫಿಕೇಟ್ಸ್ನ ತಲುಪಿಸ್ಬೇಕನ್ನೋದು ನನ್ನ ಆಸೆ. ಸೊ ಅದಕ್ಕೆ ನಿಮ್ಮ ಕೋಆಪರೇಷನ್ ಬೇಕು ನನಗೆ. ಸೊ ವಿತ್ ಝೀರೋ ಯಾರು ಬೇಡ. ಈಗ ವಿಡೋ ಪೆನ್ಷನ್ಗೆ, ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆಗಳಿಗೆ ನಾವೇನು ಚಾರ್ಜಸ್ಸೇ ಮಾಡಲ್ಲ, 0 ರುಪೀಸ್ ತಗೋತೀವಿ. ನೀವು ನಮಗೆ ಏನೂ ಇಲ್ಲ, ನಾನು ಕೇಳಿದಂಥ ದಾಖಲೆಗಳು ಅಷ್ಟೇ. ನಮಗೆ ಏನು ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಇದೆ ಅದನ್ನೆಲ್ಲ ಜೆರಾಕ್ಸ್ ಕಾಪಿ ಕೊಟ್ಟು ಸ್ಕ್ಯಾನ್ ಮಾಡಿ ಹಾಕಿದ್ರೆ ಸಾಕು. ಅರ್ಹರಿಗೆ ವಿತಿನ್ the limit ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ನಾನು ನಿಮಗೆ ಸರ್ಟಿಫಿಕೇಟ್ಸ್ ಕೊಡೋ ಪ್ರಯತ್ನ ಮಾಡ್ತೀವಿ. ಸೊ ಆದಷ್ಟು ನಿಮಗೆ ಕೈ ಮುಗಿದು ಕೇಳ್ತೀನಿ, ಆ ಬ್ರೋಕರ್ಸ್ ಹತ್ರ ಹೋಗ್ಬೇಡಿ. Take it as my humble request ಅಷ್ಟೇ. ಲೈಕ್ ಬಿಲೀವ್, ಮುಗೀತು, ಹಳೇದೆಲ್ಲ ಹೋಗಿ ಬಿಟ್ಬಿಡಿ ಅದನ್ನ. ಸೊ ಮೆಂಬರ್ಸ್ ಹತ್ರ ನಂದೊಂದು ರಿಕ್ವೆಸ್ಟ್, ಮೆಂಬರ್ಸ್ ಹತ್ರ ನಂದೊಂದು ರಿಕ್ವೆಸ್ಟ್. ಇವತ್ತಿನ ನಾನು ನಿಮಗೆ ಯಾವ್ಯಾವ ಪೆನ್ಷನ್ಗೆ ಏನೇನು ಬೇಕು ಅಂತ ನಿಮಗೆ ಕೊಡ್ತೀನಿ required documents. So take it as interest, ಸ್ವಲ್ಪ ನನಗೋಸ್ಕರ ತಗೊಳ್ಳಿ. ನೀವೇ ಮನೆ ಮನೆಗೆ ಹೋಗಿ ಎಷ್ಟು ಒಂದು ವಾರದಲ್ಲಿ ಒಂದು 4-5 ಲೈನ್ ಬರ್ಬೋದು ಅಂತ ಅನ್ಕೋತೀನಿ ನಾನು. ಸೀದಾ ಮನೆ ಮನೆಗೆ ಹೋಗಿ ಯಾರ್ಯಾರಿಗೆ pension ಅರ್ಹರು ಅಂತ ಅನ್ನಿಸ್ತಾರೆ ನಿಮಗೆ. ಮತ್ತೆ ರಿಕ್ವೆಸ್ಟ್, ಇನ್ನೂ 59 58 ಇದೆ, ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಡ್ತೀವಿ, ವೋಟರ್ ID ಬೇಡ, 60 ವರ್ಷ ಆದ್ಮೇಲೆ ಕೊಡ್ತೀವಿ, ಒಂದ್ 2 ವರ್ಷ ವೇಟ್ ಮಾಡಕ್ಕೆ ಹೇಳಿ. ಯಾಕಷ್ಟು ಅವ್ರಿಗೆ ಏಜ್ ಆದವ್ರು ಅನ್ನೋ ಫೀಲ್ ಬೇಡ ನಮಗೆ. ಸೊ 60 ವರ್ಷ ಆಗೋವರೆಗೂ ವೇಟ್ ಮಾಡಿ, ಮನೆ ಮನೆಗೆ ಹೋಗಿ ನನಗೆ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ ನಿಮಗೆ, ಅದನ್ನ ಕಲೆಕ್ಟ್ ಮಾಡಿ ಕೊಡಿ. ಅರ್ಹ ಫಲಾನುಭವಿಗಳಿಗೆ ಆದಷ್ಟು ಬೇಗ ಸರ್ಟಿಫಿಕೇಟ್ಸ್ ಕೊಡ್ತೀವಿ. ಇನ್ನೂ ಒಂದು, ಇದು ಪಿಂಚಣಿ ಅದಾಲತ್ ಆಯ್ತು. ನನ್ನ ಪರ್ಸನಲ್ ಇಂಟ್ರೆಸ್ಟ್ ಕ್ಯಾಸ್ಟ್ ಇನ್ಕಮ್, ಇಡೀ ಕೂಡ್ಲಿಗಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡೋದು ನಾನೇ. ಇಡೀ Kudligi ತಾಲೂಕಿಗೆ ಎಲ್ಲ ನಿಮ್ಮ ಜಾತಿ ಆದಾಯ ಪ್ರಮಾಣ ಪತ್ರ ಕೊಡೋದು ನಾನೇ. ಇದ್ರದ್ದು ಏನು ರಿಕ್ವೆಸ್ಟ್ ಅಂತ ಅಂದ್ರೆ, ಅಪ್ಪ ಅಮ್ಮ ಮಕ್ಕಳದು ಡಾಕ್ಯುಮೆಂಟ್ಸ್ನ ತಗೊಂಡು ಒಂದು ಏನಂದ್ರೆ, ಫಸ್ಟ್ ನೀವು ಓಣೆಲೆಲ್ಲ ಹೇಳಿ, ಅವಸರ ಇದ್ದಾಗೆ ಸ್ಟಾರ್ಟ್ ಮಾಡಬೇಡಿ. ಈಗ ಬ್ರೋಕರ್ಸ್ ಯಾವಾಗ ಬರ್ತಾರೆ ಥಿಂಗ್ ಅಂದಾಗೆ, ನಮಗೆ ಅವಸರ ಇತ್ತು ಅಂದ್ರೆ they use that thing. ಈಗ ನಿಮಗೆ ಅವಶ್ಯಕತೆ ಇದೆ, ನಿನಗೆ ಅವಸರ ಇದೆ ಅಂದ್ರೆ ಎಲ್ಲರೂ ಆಪರ್ಚುನಿಟಿ ತೊಗೊಳಕ್ ನೋಡ್ತಾರೆ. ಸೊ ಅದನ್ನ ಸ್ಟಾಪ್ ಮಾಡೋಕ್ಕೆ ಆದಷ್ಟು ಬೇಗ ನೀವು ನೆಕ್ಸ್ಟ್ ಮಂತ್ ಅಪ್ಲಿಕೇಶನ್ ಹಾಕ್ತೀರಾ, ಇವತ್ತೇ ಸ್ಟಾರ್ಟ್ ಮಾಡ್ಕೊಳ್ಳಿ ಕೆಲಸ ಮಾಡೋಕ್ಕೆ, ಅಂದರೆ ಅಪ್ಲೈ ಮಾಡೋಕ್ಕೆ. ಇನ್ನೂ ಒಂದು, ನಾವು ಯಾವುದೇ ಫಿಸಿಕಲ್ ಪೇಪರ್ಸ್ನ ಕೇಳಲ್ಲ ಈಗ. ನನಗೇನಿಲ್ಲ, ಸ್ಕ್ಯಾನ್ ಮಾಡಿ ನೀಟಾಗಿ ವಿತೌಟ್ ಸ್ಪೆಲ್ಲಿಂಗ್ ಮಿಸ್ಟೇಕ್. ಈಗ ಒಂದು ಸರಿ ಸರ್ಟಿಫಿಕೇಟ್ ಕೊಟ್ಮೇಲೆ ಮುಗೀತು. ರಿಜೆಕ್ಷನ್ it takes ತುಂಬ ಟೈಮ್ ತಗೊಳುತ್ತೆ. ಸೊ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕುವಾಗ ಕೇರ್ಫುಲ್ ಆಗಿ ಹೆಸರು ಕರೆಕ್ಟ್ ಹಾಕಿದಾರಾ, ತಂದೆ ಕರೆಕ್ಟ್ ಇದೆನಾ, ತಂದೆ ಹೋಗಿ ಗಂಡ ಮಾಡೋದು, ತಾಯಿ ಹೋಗಿ ತಂದೆ ಮಾಡೋದು, ಇದೆಲ್ಲ ಮಿಸ್ಟೇಕ್ಸ್ನ ಇವರು ಜನನೇ ನೋಡಿ ಹಾಕ್ಬಿಟ್ರೆ we will clear it ಅಷ್ಟೇ. ಬೇಗ ಕೊಡ್ತೀವಿ ಸರ್ಟಿಫಿಕೇಟ್ಸ್. ಅವರು ತಪ್ಪಾಗಿ ಹಾಕಿದ್ರು, ನಾವು ಬೈ ಮಿಸ್ಟೇಕಾಗಿ ಏನಾದರೂ ಅಪ್ರೂವಲ್ ಮಾಡಿದ್ವಿ, ಸರ್ಟಿಫಿಕೇಟ್ ರಿಜೆಕ್ಷನ್ ಅನ್ನೋದು ಈಸಿ ಇರಲ್ಲ. ಸೊ ಆದಷ್ಟು ಬೇಗ ನಿಮ್ಮ ಜನಗಳಿಗೆ ಇದನ್ನೊಂದು ಮುಟ್ಟಿಸಿ, ಆದಷ್ಟು ಬೇಗ ನೀಟಾಗಿ ಸ್ಕ್ಯಾನ್ ಮಾಡಿ ಹಾಕಿ. ಡಾಕ್ಯುಮೆಂಟ್ಸ್ are clear, ಯಾರಿಗೂ ₹1 ಕೊಡೋ ಅವಶ್ಯಕತೆ ಇಲ್ಲ. ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟಿಗೆ ಓನ್ಲಿ ₹40 ಅಷ್ಟೇ ಇರೋದು ಗೌರ್ಮೆಂಟ್ ಚಾರ್ಜಸ್. ಅದರಿಂದ ಎಕ್ಸ್ಟ್ರಾ ಕೊಡಬೇಡಿ. ಈ ಹೊರಗಿನವ್ರು ಏನಾದರೂ ಪ್ರೈವೇಟ್ ಅವ್ರು ಹಾಕಿದ್ರೆ they may charge ₹60 ಅನ್ಸುತ್ತೆ ಮೋಸ್ಟ್ಲಿ.
2 ನಿಮಿಷ ಬಂದೇ ಬಂತ.
ಸೊ ಅದಕ್ಕಿಂತ ಜಾಸ್ತಿ ಯಾರಿಗೂ ಕೊಡೋ ಅವಶ್ಯಕತೆನೇ ಇಲ್ಲ. ನಾನು ಯಾಕೆ ಹೇಳ್ತಿದ್ದೀನಿ ನಿಮಗೆ ಅಂದ್ರೆ, it has to reach everybody. ಅಂದರೆ ಇಡೀ ಕೂಡ್ಲಿಗಿಗೆ ಇದು ಹೋಗ್ಬೇಕು ಅನ್ನೋದು ನನ್ನ ಆಸೆ. Because ನಾನು ಎಲ್ಲ ವಾರ್ಡ್ಗೂ ಬರೋಕ್ಕಾಗಲ್ಲ. So it has to be reached by you. ನೀವು ಓಣಲೆಲ್ಲ ಹೇಳಿದರೆ ಜನಕ್ಕೊಂದು ಅಂದರೆ ಇರುತ್ತೆ ಬೇಸರ, ಅಂದರೆ ಹೆವಿ ವರ್ಕ್ ಲೋಡಲ್ಲಿ ಮುಂದೆ ಏನು ಆ್ಯಕ್ಷನ್ ತಗೊಳ್ಳಾರ್ದೆ ಆಗೋಗಿದೆ. ಬಟ್ ಈಗ I like exclusively ನಾನು ಸರ್ಟಿಫಿಕೇಟ್ಸ್ಗೋಸ್ಕರನೇ ಬಂದು ಕೂತಿರೋದ್ರಿಂದ ನನ್ನ ಅವಧಿ ಬ್ರೋಕರ್ಸ್ ಹತ್ರ ಹೋಗ್ತೀರಾ ಅಂದರೆ ನಮಗೆ ಬೇಜಾರಾಗುತ್ತೆ ಸೀರಿಯಸ್ಲಿ. Because ನಾವೇನು ಚಾರ್ಜ್ ಮಾಡಲ್ಲ. ಅಂದರೆ I know ಇಲ್ಲಿ ಯಾರಿಗೂ ದುಡ್ಡು ಏನು ಸುಮ್ಮನೆ ಬರಲ್ಲ, ಯಾರಿಗೂ ದುಡ್ಡು ಹೆಚ್ಚಾಗಿಲ್ಲ I think so. ಕೊಡಬೇಡಿ, ಯಾರಿಗೂ ಏನು ಕೊಡಬೇಡಿ. ಹೇಳಿ, ಯಾರಾದರೂ ಕೇಳಿದ್ರೆ ತಹಶೀಲ್ದಾರ್ ಮೇಡಮ್ ಹೇಳ್ತೀನಿ ಅಂತ ಹೇಳಿ, come and complaint me, I will take action ಅಷ್ಟೇ. ಯಾರಿಗೂ ಏನು ಕೊಡೋ ಅವಶ್ಯಕತೆ ಇಲ್ಲ. ಹಂಗಂತ ಡಾಕ್ಯುಮೆಂಟ್ಸ್ ಫೋರ್ಜರಿ ಮಾಡೋದು ಅದನ್ನೆಲ್ಲ ಮಾಡಬೇಡಿ. ಇವತ್ತಲ್ಲ ನಾಳೆ ಕೊಟ್ಟೇ ಕೊಡ್ತೀವಿ. ಕರೆಕ್ಟಾಗಿತ್ತು ಏಜು ಅಂದರೆ ನಾವೇನು ಇಟ್ಕೊಳ್ಳಲ್ಲ. ಅವ್ರದ್ದೇನೋ ಎರಡು ಸರಿ ರಿಜೆಕ್ಟ್ ಮಾಡಿದ್ದೆ, ಮೂರನೇ ಸರಿ ಬಂದು ರಿಕ್ವೆಸ್ಟ್ ಮಾಡಿದ್ರು, ಇಲ್ಲ ಮೇಡಮ್ ನನಗೆ ಹಿಂಗೆ ಏಜ್ ಇದೆ, ನನ್ನ ಪರಿಸ್ಥಿತಿ ಹಿಂಗಿದೆ, ಕೊಡ್ತೀನಿ ಅಷ್ಟೇ. ನಾವು ಯಾರ್ದು ಇಟ್ಕೊಳ್ಳೋದಿಲ್ಲ. We will do it ಅಷ್ಟೇ. ಮೇನ್ ಥಿಂಗ್, ಕೈ ಮುಗಿದು ಕೇಳ್ತೀನಿ, ಯಾರು ಬ್ರೋಕರ್ಸ್ ಹತ್ರ ಹೋಗಬೇಡಿ. ನಾನು ಅವ್ರ ಹತ್ರ ಕೇಳ್ಕೊಳಕ್ಕಾಗಲ್ಲ. Thank you sir. ನಮ್ಗೆ ನಿಮ್ಮಿಂದ ಕೋಆಪರೇಷನ್ ಬೇಕು. I'm expecting from body, I think.
ಆಯ್ತು ಮೇಡಮ್, ಎಲ್ಲ ವಾರ್ಡ್ಗಳಿಗೆ ನಾವು ಏನ್ ಬೇಕು ಡಾಕ್ಯುಮೆಂಟ್ ಲಿಸ್ಟ್ ಕೊಡ್ರಿ.
ಯಾರ್ಯಾರು ಅರ್ಹ ಫಲಕರು ಓಕೆ.
ಆ ವಾರ್ಡ್ಗಳಿಗೆಲ್ಲ ಮನವರಿಕೆ ಮಾಡಿಸ್ತೀವಿ.
ಅದು ಅಂತ ನಮ್ಮ ವೆಹಿಕಲ್ ಎಲ್ಲ ಹೋಗ್ತಾವಲ್ಲ, ಅದರಲ್ಲಿ
ಹಾಂ, ಅದ್ರಲ್ಲಿ ಅನೌನ್ಸ್ ಮಾಡ್ತೀವಿ.
ವೆಹಿಕಲ್ನಾಗ ಅನೌನ್ಸ್ ಮಾಡಿಸ್ತೀವಿ.
ಹಿಂದಿಂದನೂ ಮಾಡಿಸಿದ್ವಿ ನಾವು. ಮತ್ತು ಅದನ್ನ ಪ್ರತಿ ದಿವಸ ಬೇಕಂದ್ರೆ ಏನೋ
Got it. Caste income scan ಮಾಡೋದು.
ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಈ cash income
I will give detail record ಮಾಡಿಕೊಡ್ತೀನಿ.
ನಂತರ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯ್ಕ ಅವರು ಮಾತನಾಡುತ್ತಾ ಹೀಗೆ ಹೇಳಿದರು.
ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಶಿವಪ್ಪ ನಾಯಕಣ್ಣ ನಿಜವಾಗ್ಲೂ ಕೂಡ ಒಳ್ಳೆ ದಿನಗಳು ಬರ್ತಾವಂತೇಳಿ ಏನು ಅಂತಿರ್ತೀವಲ್ಲ, ಆ ಒಳ್ಳೆ ದಿನ ಬಂದಂತ ನನಗೆ ಅನಿಸುತ್ತೆ. ಯಾಕಂತ ಹೇಳಿದ್ರೆ ನಾವೇ ಫಲಾನುಭವಿಗಳನ್ನು ಹುಡುಕಿ ಅವರಿಗೆ ಒಂದು ವಾರದಲ್ಲೇ ಒಂದು ಆರ್ಡ್ರನ್ನು ಕೊಡ್ತಕ್ಕಂಥ ಒಂದು ದಕ್ಷ ಅಧಿಕಾರಿ ನಮ್ಮೂರಿಗೆ ಬಂದಿದ್ದು ನೋಡಿದ್ದು ಭಾಳ ಖುಷಿ ಅನಿಸ್ತದೆ. ನಿಜವಾಗ್ಲೂ ಕೂಡ ನಮಗೆ ನಮ್ಮ ಸದಸ್ಯರಾಗಿದ್ದ ಗೊತ್ತಪ್ಪನವರು ಹೇಳಿದಾಗೆ ಕರೆಕ್ಟ್ ಅದು. ಯಾಕಂದರೆ ಎಲ್ಲ ಕೊಟ್ಟು 3-4 ಸಾವಿರ ಕೊಟ್ಟಿನಿ, 6 ಸಾವಿರ ಕೊಟ್ಟಿನಿ, ತಿಂದು ಹಂಗೆ ಹೋಗ್ಬಿಟ್ಟಪ್ಪ, ನಾನು ಇನ್ನೂ ಮಾಡಿಸ್ಕೊಟ್ಟಿಲ್ಲ. ಎಲ್ಲಿಗೆ ಪೂರ್ತಿ ಅಷ್ಟು ದೊಡ್ಡ ದುಡ್ಡು ತಿಂದರೂ ಕೂಡ ಅವರಿಗೆ ಆರ್ಡರ್ ಕಾಪಿ ಕೊಡ್ಸಲ್ಲಿ ವಿಫಲ ಆಗಿದ್ದಾರೆ ಎಲ್ಲ ಬ್ರೋಕರ್ಸ್ ಎಲ್ಲ. ಹಾಗಾಗಿ ಒಬ್ಬ ಒಳ್ಳೆಯ ಅಧಿಕಾರಿ ಬಂದಿದ್ದಾರೆ. ಇವಾಗ ಈಗಾಗಲೇ ಹೇಳಿದ್ರಿ, ಕ್ಯಾಸ್ಟ್ ಇನ್ಕಮಿಗೆ ಬರೀ 40 ರೂಪಾಯಿ ಇದೆ, ಮತ್ತು ಪಿಂಚಣಿಗೆ ಯಾವುದೇ ರೀತಿಯ 1 ರೂಪಾಯಿ ಕೂಡ ಕಾಸ್ಟ್ ಇಲ್ಲ ಅಂತೇಳಿ. ನಿಜವಾಗ್ಲೂ ಕೂಡ ಇದು ನಮ್ಮ ತಾಲೂಕಿಗೆ ಒಳ್ಳೆ ದಿನಗಳು ಬಂದವು ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ.
ಚಂದ್ರಣ್ಣ.
ಒಳ್ಳೆಯ ಶಾಸಕರು ಬಂದಿದ್ದಾರೆ, ಒಳ್ಳೆ ಅಧಿಕಾರಿಗಳು ಬಂದಿದ್ದಾರೆ. ನಾವು ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರುಗಳು ನಿಜವಾಗ್ಲೂ ಕೂಡ ನಿಮ್ಮ ಇಲಾಖೆ ಜೊತೆಗೆ ಕೈ ಜೋಡಿಸಿ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಸವಲತ್ತುಗಳನ್ನು ಕೊಡಿಸೋಂಥ ಒಂದು ದಿಟ್ಟ ಹೆಜ್ಜೆಗಳು ನಾವು ಕೂಡ ನಿಮ್ಮ ಜೊತೆಗೆ ಇಡ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇವತ್ತು ಕೂಡ ನಮಗೆ ಇನ್ನು ಅಡ್ವಾನ್ಸ್ ಆಗಿ ಎಲ್ಲ ಹೇಳಿದ್ರು ಹೆಚ್ಚು ಜನ ಸೇರಿಸ್ತಿದ್ದೀವಿ. ಮತ್ತು ಸಡನ್ನಾಗಿ ಇವತ್ತು ಬೆಳಗ್ಗೆ ಫೋನ್ ಮಾಡಿದ್ರಿಂದ ಕುಮಾರಸ್ವಾಮಿ ನನ್ನ ಮೊನ್ನೆ ಮಾಡಿದ್ರಿಲ್ಲ ಅಂತ ಹೇಳಂಗಿಲ್ಲ ನಾನು. ಆದರೆ ಜನ ಸೇರಿಸ್ಬೇಕು, ಎಲ್ಲ ಸದಸ್ಯರು ಸೇರಿಸ್ಬೇಕು ಅಂತೇಳಿ ನಮಗೆ ಗಮನಕ್ಕೆ ಬಂದಿರಲಿಲ್ಲ. ಹಾಗಾಗಿ ಇಲ್ಲಿ ಬಂದ ಮೇಲೆ ನಾನು ಅಲ್ಲಿಗೆ ನೋಡಿರಿ, ನಮ್ಮ ಈಶಪ್ಪರು ಬಂದರು, ರಮೇಶ, ದಾಣ ರಾಘವೇಂದ್ರ, ಪೂರ ನಾಯಕು, ಕೊತ್ಲೇಶ್, ಕೊತ್ಲಪ್ಪರು, ಯಾರು ಸೈಯದ್ ಶುಕೂರ್, ಈ ಥರ ಎಲ್ಲ ಈಗ ಮತ್ತೆ 8-10 ಜನ ಬಂದು ಇವಾಗಲೇ ನಮ್ಮ ಮುಖ್ಯ ಅಧಿಕಾರಿಗಳು ಸೇರ್ಕೊಂಡು. ಹಾಗಾಗಿ ಪಟ್ಟಣದ ಜನರಿಗೆ, ಯಾಕಂದರೆ ನಾವ್ಯಾರು ಕೂಡ ಮನೆಯಿಂದ ಕೊಡೋದಲ್ಲ, ಸರ್ಕಾರದ ಸವಲತ್ತುಗಳು ಬಡವರಿಗೆ ಸರಿಯಾಗಿ ಮುಟ್ಟಬೇಕು ಅಂದಾಗ ಮಾತ್ರ ನಾವು ಜನಪ್ರತಿನಿಧಿಗಳಾಗಿದ್ದಕ್ಕೆ ಸಾರ್ಥಕ ಆಗ್ತದೆ. ನಮ್ಮ ಜೊತೆಗೆ ಇಂಥ ಒಬ್ಬ ದಕ್ಷ ಅಧಿಕಾರಿಗಳು ತಹಸೀಲ್ದಾರ್ ಮೇಡಮ್ ಕೂಡ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಪ್ರಾಮಾಣಿಕವಾಗಿ ಫಲಾನುಭವಿಗಳ ಪಟ್ಟಿ ಮಾಡಿ ನಿಮ್ಮ ಗಮನಕ್ಕೆ ತರ್ತೀವಿ ಮೇಡಮ್. ನೀವು ಕೂಡ ಆಯಾ ವಾರ್ಡ್ನಲ್ಲಿ ಇದೇ ಥರ 10-20 ಜನ ಆದರೆ ನಿಮ್ಮನ್ನಲ್ಲಿ ಕರ್ಕೊಂಡು ಹೋಗ್ತೀವಿ.
ಬರ್ತೇನೆ,
ಅಲ್ಲೇ ಆಯಾ ವಾರ್ಡ್ನಲ್ಲಿನೇ ಒಂದು ಹಕ್ಕುಪತ್ರನ ಅಥವಾ ವಾರ್ಡ್ ಸಭೆ
ಅಲ್ಲ, ನೀವು ವಾರ್ಡ್ ಸರ್ವೆ ಮಾಡ್ತಾರೆ ಅವಾಗ.
ಬರ್ತೇನೆ.
ವಾರ್ಡ್ ಸಭೆ ಗ್ರಾಮ ಪಂಚಾಯತ್ಗೆ ಹೆಂಗ್ ಮಾಡ್ತಾರಲ್ಲ.
ಅಷ್ಟೊತ್ತಿಗೆ ಮಾಡ್ತೀವಿ, ಆ ಥರ ಮಾಡ್ತೀವಿ. ಮತ್ತೆಲ್ಲ ಇನ್ನು ನೀವು ಇವತ್ತೇನು ತಂತೀರ ಆರ್ಡ್ರುಗಳು, ನೀವು ನಮ್ಮ ಅಕ್ಕಪಕ್ಕದ ಮನೆಯಲ್ಲಿ ನಿಮ್ಮ ಸಂಬಂಧಿಕರು ಯಾರಾದ್ರೂ ಇದ್ರೆ ಅಂದರೆ ಈ ಥರ ಇದೆ, ಒಳ್ಳೆ ಅಧಿಕಾರಿಗಳು ಬಂದಿದೆ, ಹೋಗಿ ಮಾಡಿಸ್ಕೊಳ್ರಿ ಅಂತೇಳಿ ಏನು ಬೇಕಂತ ಲಿಸ್ಟ್ ಮೇಲೆ ಗೊತ್ತೈತೆ. ಆಧಾರ್ ಕಾರ್ಡು, ID card, 2 photo, bank passbook, 4 requirement ಬೇಕಾಗ್ತದೆ ದಾಖಲಾತಿಗಳು ಎಲ್ಲ ಆಲ್ರೆಡಿ ಮನೆಗೆ ಇರ್ತಾವೆ. ನೀವೇನು ಅದ್ರ ಜೊತೆಗೆ ವಯಸ್ಸಾಗಿರ್ಬೇಕು, ಅಥವಾ ಅಚಾನಕ್ಕಾಗಿ ಮನೆಯಲ್ಲಿ ಯಾರು ತೀರ್ಕೊಂಡಿದ್ರೆ ಮತ್ತು ಅಂಥರ ಒಂದು ಪತ್ನಿಯರಿಗೆ ಒಂದು ದುಡ್ಡು ಬರುವಂಥದ್ದು ಕಾರ್ಯಕ್ರಮ ಇದು. ಹಾಗಾಗಿ ಎಲ್ಲರೂ ಕೂಡ ನಿಮ್ಮ ನಮ್ಮ ಅಕ್ಕಪಕ್ಕದಲ್ಲಿ ನೀವು ಕನಿಷ್ಠ ಒಂದು 10 ಜನಕ್ಕಾಗಲಿ ತಿಳಿಸಿದರೆ ಅದ್ರೊಂದು 5 ಜನ ಆದ್ರೂ ಬಂದು ತಗೊಳ್ಳೋಂಥ ಕೆಲಸ ನೀವು ಕೂಡ ಮಾಡ್ಬೇಕಂತೇಳಿ ಕೇಳ್ಕೊಂಡು, ಇವತ್ತು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಸರ್ಕಾರ ನಿಜವಾಗ್ಲೂ ಜನಕ್ಕೆ ಮನೆಗೆ ಹೋಗಿ ಒಂದು ಆರ್ಡರ್ ಕೊಡೋಂಥ ಯೋಜನೆ ಭಾಳ ವಿಶಿಷ್ಟವಾದ ಯೋಜನೆ ಇದೆ. ಹಾಗಾಗಿ ಇದರ ಒಂದು ಸದುಪಯೋಗವನ್ನು ಎಲ್ಲರೂ ಕೂಡ ಪಡಿಬೇಕಂತೇಳಿ ಕೇಳ್ಕೊಂಡು ನನ್ನ ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.